ನಮಸ್ತೆ ಗೆಳೆಯರೇ, Sri Ranga Mediaಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಒತ್ತಿ. ನಮ್ಮ ಪ್ರಪಂಚದಲ್ಲಿ ಮನುಷ್ಯ ಅಂತ ಹುಟ್ಟಿದ ಮೇಲೆ ಯಾವುದೇ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಮನುಷ್ಯನಾಗಿರ್ಬೋದು, ತಪ್ಪುಗಳನ್ನು ಮಾಡದಲೇ ಯಾರೂ ಕೂಡ ಇರುವುದು ಅಸಾಧ್ಯ. ಆದರೆ ಅದೇ ತಪ್ಪುಗಳನ್ನು ಪುನಃ ಪುನಃ ಮಾಡಿದರೆ ಅದಕ್ಕೆ ದಂಡನೆ ಉಂಟಾಗುತ್ತದೆ. ಆ ದಂಡನೆಯನ್ನು ಕೊಡ್ತಕ್ಕಂಥ ವ್ಯಕ್ತಿ ಯಾರು ಅಂದರೆ ಅವನು ಭಗವಂತನು. ಅಥವಾ ನಾವು ಮಾಡ್ತಾ ಇರ್ತಕ್ಕಂತಹ ತಪ್ಪು ನಮಗೆ ಗೊತ್ತಿದೆ, ನಾವು ತಪ್ಪುಗಳನ್ನು ಮಾಡ್ತೀವಿ. ವಿಶೇಷವಾಗಿ ಈ ದಿನ ಆದಿತ್ಯಾದಿ ನವಗ್ರಹಗಳ ಬಗ್ಗೆ ಚಿಂತನೆಯನ್ನು ಮಾಡೋಣ. ಆದಿತ್ಯಾದಿ ನವಗ್ರಹಗಳಲ್ಲಿ 9 ಗ್ರಹಗಳನ್ನು ನಾವು ಕಾಣಬಹುದು. ಅದರಲ್ಲಿ ಅತ್ಯಂತ ಎಲ್ಲ ಗ್ರಹಕ್ಕೂ ಕೂಡ ಅದರದೇ ಆದಂತಹ ಪ್ರಾಮುಖ್ಯತೆ ಇರುತ್ತದೆ. ವಿಶೇಷವಾಗಿ ಶನಿ ಮಹಾರಾಜರಿಗೆ ಅತ್ಯಂತ ಪ್ರಾಮುಖ್ಯತೆ ಇರುತ್ತೆ. ಅವರ ಕೆಲಸ ಏನು ಅಂದರೆ, ದೇಶದಲ್ಲಿ ಯುಗದಲ್ಲಿ ಆಗ್ತಕ್ಕಂತಹ ತಪ್ಪುಗಳನ್ನು ನೋಡಿ ಅದಕ್ಕೆ ದಂಡನೆಯನ್ನು ನೀಡ್ತಕ್ಕಂತಹದ್ದು. ಕರ್ಮ ಫಲಗಳಿಗೆ ಅಧಿಪತಿಯಾಗಿರ್ತಕ್ಕಂಥವನು ಶನಿ ಮಹಾರಾಜರು. ವಿಶೇಷವಾಗಿ ನಾವು ಯಾವುದೇ ಗ್ರಹಕ್ಕೂ ಕೂಡ ಭಯ ಅನ್ನೋದು ಉಂಟಾಗದೆ ಹೋದರೂ ಕೂಡ ಶನೇಶ್ವರ ಅಂದಿದ ತಕ್ಷಣ ಎಷ್ಟೋ ಜನಗಳ ಮುಖದಲ್ಲಿ ಭಯ ಅನ್ನುವುದು ಉಂಟಾಗುತ್ತದೆ. ಯಾವ ಕಾರಣಕ್ಕೆ ಅಂದರೆ, ಅತ್ಯಂತ ಆ ಗ್ರಹಗಳಲ್ಲೇ ಒಳ್ಳೆಯದನ್ನು ಮಾಡ್ತಕ್ಕಂಥ ವ್ಯಕ್ತಿಯೂ ಕೂಡ ಅವರೇ ಆಗಿರ್ತಾರೆ, ಕೆಟ್ಟದ್ದನ್ನು ಮಾಡ್ತಕ್ಕಂಥ ವ್ಯಕ್ತಿಗಳು ಅವರೇ ಆಗಿರ್ತಾರೆ. ಕೆಟ್ಟದ್ದನ್ನು ಯಾವ ಕಾರಣಕ್ಕೆ ಮಾಡ್ತಾರೆ ಅಂದರೆ, ವಿಶೇಷವಾಗಿ ಮನುಷ್ಯನಾಗಿ ಹುಟ್ಟಿದ ಮೇಲೆ 120 ವರ್ಷ ಆಯಸ್ಸಲ್ಲಿ ಒಬ್ಬ ಮನುಷ್ಯನಿಗೆ 30 ವರ್ಷಕ್ಕೆ ಒಂದು ಬಾರಿ ಬಂದು 7.5 ವರ್ಷಗಳ ಕಾಲ ನಮ್ಮ ಆಗು ಹೋಗುಗಳನ್ನು ಎಲ್ಲವನ್ನೂ ಕೂಡ ಗಮನಿಸ್ತಾರೆ. ನಾನು ಹಿಂದೆ ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ಆ ಕರ್ಮಕ್ಕೆ ಅನುಗುಣವಾಗಿ ಒಳ್ಳೆಯದನ್ನೇ ನೀಡುತ್ತಾರೆ. ನಾನು ಅಧರ್ಮ ಮಾರ್ಗವನ್ನು ಕಂಡುಕೊಂಡಿದ್ದರೆ ಅದಕ್ಕೆ ತಕ್ಕ ಶಿಕ್ಷೆಯನ್ನು ನಾವು ಅನುಭವಿಸಲೇಬೇಕು. ಉದಾಹರಣೆಗೆ, ಒಮ್ಮೆ ಪರಶಿವರು ಏನು ಮಾಡ್ತಾರೆ ಅಂದರೆ, ಆದಿತ್ಯಾದಿ ನವಗ್ರಹಗಳ ಪ್ರತಿಯೊಂದು ದೇವತೆಗಳಿಗೂ ಕೂಡ ಶನಿ ಮಹಾರಾಜನು ಹೆಗ್ಲೇರಿರ್ತಾರೆ. ಆದರೆ ಪರಶಿವರನ್ನು ಇನ್ನೂ ಕೂಡ ಏರಿರುವುದಿಲ್ಲ. ಅವತ್ತು ಹೋದರೆ ನಾಳೆ ಬಾ ನಾಳೆ ಬಾ ಅಂತೇಳಿ ಮುಂದೂಡ್ತಾ ಇರ್ತಾರೆ. ಒಂದು ದಿವಸ ಪರಶಿವನು ಏನು ಮಾಡ್ತಾರೆ ಎಂದರೆ, ಶನೇಶ್ವರ ಮಹಾರಾಜನು ನನ್ನ ಹೆಗಲನ್ನು ಏರ್ತಾನೆ 7.5 ವರ್ಷಗಳ ಕಾಲ. ಅವರಲ್ಲಿ ನಾನು ಕಾಣಿಸ್ಕೊಂಡ್ರು ತಾನೆ ಅವರು ನನ್ನೆಲ್ಲ ಹೆಗಲೇರುವುದು ಅಂತೇಳಿ ಒಂದು ಬಿದಿರಿನ ಒಳಗಡೆ ಔತುಕೊಂಡು ಕೂತ್ಕೊಳ್ತಾರೆ. 7.5 ವರ್ಷಗಳು ಕಾಲ ಆದ ನಂತರ ಹಿಂದೆ ಬಂದಂತಹ ಸಂದರ್ಭದಲ್ಲಿ ಶನಿ ಮಹಾರಾಜರು ಎದುರಿಗೆ ಬಂದಂತಹ ಸಮಯದಲ್ಲಿ ಸ್ವಲ್ಪ ತುಕುನ ಸುಸುನಕ್ಕು ಶನೇಶ್ವರಿಗೆ ಪರಶಿವರು ಹೇಳ್ತಾರೆ, ನೀವು ನನ್ನನ್ನು ಹೆಗ್ಲೇರುವುದಕ್ಕೆ ಆಗಲೇ ಇಲ್ಲ, ಯಾಕೆ ಅಂದರೆ ನಾನು ನಿಮಗೆ ಸಿಗಲೇ ಇಲ್ಲ ಅಂತ. ಆದರೆ ಶನೇಶ್ವರರು ಹೇಳ್ತಾರೆ, ಸ್ವಾಮಿಗಳೇ, ನಾನು ನಿಮ್ಮ ಹೆಗಲನ್ನು ಹೇರಿರುವ ಕಾರಣಕ್ಕೋಸ್ಕರನೇ ನೀವು ಎಲ್ಲೂ ಕೂಡ ಕಾಣಿಸ್ಕೊಳ್ಳದಲೇ ಊಟ, ತಿಂಡಿ, ನಿದ್ರೆ, ವಿಹಾರಗಳನ್ನೆಲ್ಲವನ್ನೂ, ಧ್ಯಾನ ಎಲ್ಲವನ್ನೂ ಕೂಡ ಬಿಟ್ಟು ಬಿದಿರಿನ ಒಳಗಡೆ 7 ವರ್ಷಗಳ ಕಾಲ ಇದ್ದು ಇಲ್ಲಿಗೆ ಬಂದಿದ್ದೀರಾ. ನಾನು ಮಾಡ್ತಾ ಇರತಕ್ಕಂತಹ ಒಳ್ಳೆಯದು ಕೆಟ್ಟದು ಮನುಷ್ಯನಿಗೆ ತಿಳಿದುಕೊಳ್ಳುವುದೇ ಇಲ್ಲ. ಅದು ಗೊತ್ತಾಗುವ ತನಕ ಅವನ ಆಯಸ್ಸನ್ನೇ ಮುಗಿದಿರುತ್ತದೆ. ವಿಶೇಷವಾಗಿ ಶನಿಶ್ಚರರಲ್ಲಿ ನಾವು ಅತ್ಯಂತ ಶ್ರದ್ಧೆ ಭಕ್ತಿಗಳಿಂದ ನಾವು ಇದ್ದಂಥ ಸಮಯದಲ್ಲಿ ನಮಗೆ ಒಳ್ಳೆಯದನ್ನೇ ಮಾಡಿಯೇ ಮಾಡುತ್ತಾರೆ. ಸಾಡೇಸಾತ್ ಬಂದಂಥ ಸಮಯದಲ್ಲಿ ನಾವ್ಯಾರೂ ಕೂಡ ಹೆದರಬಾರದು. ನಮ್ಮ ಕರ್ಮಗಳಿಗೆ ಅನುಗುಣವಾಗಿ ಅವರು ಕಷ್ಟವನ್ನು ಕೊಟ್ಟು ಕೊನೆಯಲ್ಲಿ ಒಳ್ಳೆಯದನ್ನೇ ಮಾಡಿ ಹೋಗ್ತಾರೆ. ಅಂದರೆ ಜೀವನದಲ್ಲಿ ನಮಗೆ ಎಚ್ಚರಿಕೆ ಗಂಟೆಯನ್ನು ಕೊಟ್ಟು ಹೋಗುತ್ತಾರೆ. ಪುನಃ ಅದೇ ತಪ್ಪನ್ನು ಮಾಡಿದರೆ ಖಂಡಿತವಾಗಿಯೂ ಕೂಡ ನಮಗೆ ಶಿಕ್ಷೆ ಅನ್ನುವುದು ಉಂಟಾಗುತ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡ ಆ ಭಗವಂತನಲ್ಲಿ ಅತ್ಯಂತ ಶ್ರದ್ಧೆ ಭಕ್ತಿಗಳನ್ನು ಇಟ್ಟು ಸದಾಕಾಲ ಶನೇಶ್ವರನನ್ನು ಆರಾಧನೆಯನ್ನು ಮಾಡಿ ನಾವು ಅತ್ಯಂತ ಧರ್ಮ ಮಾರ್ಗವಾಗಿದ್ದು ಎಲ್ಲರನ್ನೂ ಕೂಡ ನೋಡಿಕೊಳ್ಳೋಣ, ನಾವು ಕೂಡ ಇರೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.